ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನಿಸಿದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು. ಇಂಡಿ ತಾಲೂಕಿನ ಗುಂದವಾನ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿನ ಮುಖ್ಯ ಗುರುಗಳು ಲಕ್ಷ್ಮಣ ಕಟ್ಟಿಮನಿ ಇವರು ತಮ್ಮದೇ ಆದ ಅಧಿಕಾರ ದರ್ಪ ನಡೆಸಿದ್ದಾರೆ ಎಂದು ದಲಿತ ಮುಖಂಡ, ಯುವಕ ಲಕ್ಷ್ಮಣ ಅಮೋಘಸಿದ್ದ ಗುಂದವಾನ ಮತ್ತು ಹಿರಿಯರಾದ ಸೈಯದ ಭಾಷಾಸಾಭ ಶಿವಣಗಿ ಆರೋಪ ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ ಮುಖ್ಯ ಗುರುಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವುದಿಲ್ಲ, ಹೇಳದೆ ಕೇಳದೆ ರಜೆ ಹಾಕುತ್ತಾರೆ, ರಜಾ ಚೀಟಿ ಕೂಡ ಬರೆಯದೆ ಯಾರಿಗಾದರೂ ಸಹಶಿಕ್ಷಕರಿಗೆ ಕರೆ ಮಾಡಿ ತಿಳಿಸುತ್ತಾರೆ, ಯಾರಿಗೂ ಚಾರ್ಜ ಕೊಡುವುದಿಲ್ಲ, ಪಾಲಕರು ಶಾಲೆಗೆ ಅಲೆದಾಡಿ ಬೇಸತ್ತಿದ್ದಾರೆ. ಇದನ್ನು ಮೇಲಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಕಾನೂನಾತ್ಮಕ ಕ್ರಮ ಕೈಗೊಂಡಿಲ್ಲ. ಇಂಥವರಿಗೆ ಅಧಿಕಾರಿಗಳ ಬೆಂಬಲ ಇದೆ ಅನ್ನೋದು ತಿಳಿಯದಾಗಿದೆ ಎಂದು ಲಕ್ಷ್ಮಣ ಗುಂದವಾನ ಆಕ್ರೋಶ ವ್ಯಕ್ತಪಡಿಸಿದರು. ಶಾಲೆಯಲ್ಲಿ ಮಹಾನ ವ್ಯಕ್ತಿಗಳ ಮತ್ತು ಸಂವಿಧಾನ ಪೀಠಿಕೆ ಫಲಕ್, ಸಂವಿಧಾನ ಶಿಲ್ಪಿ ಬಾಬಾಸಾಹೇಬರ ಫೋಟೋಗಳನ್ನು ಒಂದು ಮೂಲೆಯಲ್ಲಿ ಗಂಟು ಕಟ್ಟಿ ಇಡಲಾಗಿದೆ. ಬಾಬಾಸಾಹೇಬರ ಭಾವಚಿತ್ರ ಸಂಪೂರ್ಣ ಒಡೆದಿದ್ದು ಅದಕ್ಕೆ ಗೌರವಿಸದೆ ಒಂದು ಹಳೆಯ ಬಟ್ಟೆಯಲ್ಲಿ ರಾಷ್ಟ್ರ ಪಿತಾಮಹ ಗಾಂಧೀಜಿ, ರಾಷ್ಟ್ರಪತಿ ಅಬ್ದುಲ್ ಕಲಾಮ, ಸಂಗೊಳ್ಳಿ ರಾಯಣ್ಣ, ಜವಾಹರಲಾಲ ನೆಹರು ಹೀಗೆ ಒಟ್ಟಾರೆ ದೇಶದ ಎಲ್ಲ ಮಹಾನ್ ವ್ಯಕ್ತಿಗಳ ಭಾವಚಿತ್ರಗಳನ್ನು ಕಟ್ಟಿಡಲಾಗಿದ್ದೆ, ಅವಮಾನಿಸಲಾಗಿದೆ ಎಂದು ವಿಜಯಪುರ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರು ರುದ್ರೇಶ್ ಬನ್ಸೋಡೆ ಆರೋಪಿಸಿದರು. ಇಂತಹ ಶಿಕ್ಷಕರಿಂದ ದೇಶಕ್ಕೆ ಅವಮಾನ, ವಿದ್ಯಾರ್ಥಿಗಳಿಗೆ ಇಂತಹ ಶಿಕ್ಷಕರಿಂದ ಸಿಗುವ ವಿದ್ಯೆ ಒಳ್ಳೆಯದಲ್ಲ. ಇದನ್ನು ತಾಲೂಕು ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಗ್ರಾಮಸ್ಥರು ಮತ್ತು ಡಿಎಸ್ಎಸ್ ಸಂಘದಿಂದ ಹೋರಾಟ ಮಾಡಲಾಗುವುದು ಎಂದು ಲಕ್ಷ್ಮಣ ಗುಂದವಾನ, ರುದ್ರೇಶ್ ಎಂ ಬನಸೋಡೆ ಭೀಮ್, ತಾಲೂಕಾ ಸಂಚಾಲಕರು ಚಡಚಣ ಪೀರಪ್ಪ ಕಟ್ಟಮನಿ, ಡಿಎಸ್ಎಸ್ ತಾಲೂಕು ಸಂಚಾಲಕರು ಇಂಡಿ ಲಕ್ಷ್ಮೀಕಾಂತ್ ಏಳಗಿ, ಸಚಿನ ಗಾಯಕವಾಡ, ಶರಣಪ್ಪ ಗಾಯಕವಾಡ, ಮಾದೇವ ಗಾಯಕವಾಡ, ಅನಿಲ ಬನ್ಸೋಡೆ ಹಾಗೂ ಪಾಲಕರು ಉಪಸ್ಥಿತರಿದ್ದರು.
ಏನು ಹೇಳ್ತೀರಿ?
ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದ ಈ ಕಿಡಿಗೇಡಿ ಯಾರು ಮುಖ್ಯ ಗುರುಗಳು ಲಕ್ಷ್ಮಣ ಕಟ್ಟಿಮನಿ ಕೂಡಲೇ ಅಮಾನತು ಮಾಡಬೇಕು ಸರ್ಕಾರವನ್ನ ಮತ್ತು ಈ ಬಿಒನ ಅಮಾನತು ಮಾಡಬೇಕು. ಬಿಒ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಫೋನ್ ಮಾಡೋದಕ್ಕೆ ಹೇಳಿದ್ರೆ ಮತ್ತೆ ಬರಲಿಲ್ಲ ಅವರು. ಫೋನ್ ಫೋನ್ ಎತ್ತಲಿಲ್ಲ, ಬರಲಿಲ್ಲ. ಮತ್ತು ಹಾಗೂ ಮತ್ತು ಈ ಸಿಬ್ಬಂದಿ ವರ್ಗಗಳು ಮತ್ತು ಇವರು ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಫೋಟೋ ಪೂಜೆ ಇವರು ಸರಿಯಾಗಿ ಮಾಡಿಲ್ಲ. ಆಮೇಲೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಶಿಕ್ಷಕರು ಗೊತ್ತಿರುತ್ತೆ. ಬಾಬಾ ಸಾಹೇಬ್ ಅಂದ್ರೆ ಯಾರು ಕೇಳ್ತಾರೆ ನಮಗೆ ಹೇಳೋರು ಶಿಕ್ಷಕರು.
ರಾಷ್ಟ್ರ ನಾಯಕರೇ ಎಲ್ಲರೂ ತೆಳಗಾರ್ರಿ.
ಸಂವಿಧಾನ ಶಿಲ್ಪಿ ಅಂದ್ರೆ ಗೊತ್ತಿರುತ್ತೆ ಅವರಿಗೆ. ಅದಕ್ಕೆ ಇಂಥ ಶಿಕ್ಷಕರಂತ ಈ ಶಾಲೆಯೊಳಗೆ ಇರಬಾರ್ದು. ಮುಂದಿನ ದಿನಗಳಲ್ಲಿ ಈ ಕೂಡಲೇ ಇವರಿಗೆ ಅಮಾನತುಗೊಳಿಸಬೇಕು ತಕ್ಷಣ ಈ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀವಿ ನಾವೆಲ್ಲ.
ನಿಮ್ಮ ಹೆಸರು ರೀ?
ರುದ್ರೇಶ್ ಬನ್ಸೋಡೆ.
ನಿಮ್ಮ ಹುದ್ದೆ ಏನೈತಿ?
ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ, ವಿಜಯಪುರ.
ಬಗ್ಗೆ ಮಾತಾಡಿ ನೋಡಪ್ಪ, ಈ ಫೋಟೋ ಬಗ್ಗೆ ಮಾತಾಡಿ.
ಅವರು ಇದು ಮಾಡಿದ್ರು.
ಎಲ್ಲಾ ರಾಷ್ಟ್ರ ನಾಯಕರು ಅವನು ಮಾಡ್ರಿ.
ಒಂದು ಒಬ್ಬರಿಗೆ ರಾಷ್ಟ್ರ ನಾಯಕರು, ರಾಷ್ಟ್ರ ಕವಿಗಳು ತೆಳಗೇರ, ಎಲ್ಲರೂ ತೆಳಗೇರ.
ಒಬ್ರು ಇಲ್ಲ, ಹಾ, ಹಿಂಗೆ.
ಅವರೇ ಕೈಗಳು ಶಿಕ್ಷಕರಿಗೆ.
ಏ ಇರ್ಲಿ ಇರ್ಲಿ ಬಿಡು ಮಾಡು. ಅಲ್ರಿ ಮೇಡಮ್, ಇಷ್ಟು ಎಲ್ಲರೂ ಒಂದು ಬೆಳಿಗ್ಗೆ ಫೋಟೋ ಇಟ್ರಿ, ನಿಮ್ಗೆ ಅಷ್ಟು ಅನ್ನೋದಿಲ್ರಿ?
ಅವು ಎಲ್ಲ
ಅಲ್ರಿ, ಅಟ್ಲೀಸ್ಟ್ ಒಂದು ಫೋಟೋ ತೆಗೆದು ಸೇಫ್ ಆಗಿ ಇದು ಮಾಡಿಸ್ಬೇಕಲ್ಲ, ಅದು ಅಷ್ಟು ನಿಮ್ಗೆ ಅರಿವಿಲ್ರಿ?
ಒಂದಲ್ಲ, ಎಲ್ಲನೇ, ಇಲ್ಲಿ ಎಲ್ಲರೂ ಮಹಾನ್ ವ್ಯಕ್ತಿಗಳೇ ಒಬ್ರು ಅಲ್ಲ.
ಮಹಾನ್ ವ್ಯಕ್ತಿಗಳು ನೋಡ್ರಿ. ರಾಷ್ಟ್ರ ಕವಿಗಳಲ್ಲೇರ ಮತ್ತ ವೀರ ಯೋಧರು ಫೋಟೋ ಒಟ್ಟನೆ ಎಲ್ಲಾರನೇ ಕೆಳಗರ
ಏ ಏನ ಟೋಟಲ್ ಎಷ್ಟು ಫೋಟೋ ಡ್ಯಾಮೇಜ್ ನೋಡ್ರಿ.
ಈ
ಶಾಲ್ಯಾಗ ಎಂತದು.
ಈ ಶಿಕ್ಷಕರಿಗೆ.
ನೀ ಮಾತಾಡಿ ಮಾತು.
ಒಂದು ಮಾನವತೆ ಅವ್ರ ಫೋಟೋ ಹಾಕೊಟ್ಟು ಮಾನವತೆ ಇಲ್ಲ ಅಂದ್ರೆ ಹೆಂಗ್ ಇವ್ರು ನೌಕರಿ ಮಾಡ್ತಾರ ಅಂದಂಗೆ ಐತೆ.
ಅಲ್ಲ.